ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Kuvempu ಲರ್ನಿಂಗ್ ಹಬ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತಹ ಸುಮಾರು ಒಂದು 5 ಪ್ರಶ್ನೆಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ ಹೀಗಿದೆ. ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನ 2024ರ ಥೀಮ್ ಏನು? ಆಪ್ಷನ್ ಎ, ಬದಲಾಗುತ್ತಿರುವ ಪರಿಸ್ಥಿತಿಗಳಲ್ಲಿ ಕೆಲಸದ ಸ್ಥಳಗಳಲ್ಲಿ ಸುರಕ್ಷತೆ ಮತ್ತು ಆರೋಗ್ಯವನ್ನು ಖಚಿತಪಡಿಸುವುದು. ಆಪ್ಷನ್ ಬಿ, ಮಾನವೀಯತೆಯನ್ನು ಉತ್ತೇಜಿಸುವ ಎಲ್ಲ ಶ್ರಮಕ್ಕೂ ಘನತೆ ಮತ್ತು ಪ್ರಾಮುಖ್ಯತೆ ಇದೆ. ಆಪ್ಷನ್ ಸಿ, ಮಕ್ಕಳ ಕಾರ್ಮಿಕ ಪರಿಸ್ಥಿತಿಯನ್ನು ಕೊನೆಗೊಳಿಸಲು ಸಾರ್ವತ್ರಿಕ ಸಾಮಾಜಿಕ ರಕ್ಷಣೆ. ಆಪ್ಷನ್ ಡಿ, ಸ್ಥಿರ ಚೇತರಿಕೆ. ಸ್ನೇಹಿತರೆ, ಇದರ ಸರಿಯಾದ ಉತ್ತರ ಬಂದು ಆಪ್ಷನ್ ಎ, ಬದಲಾಗುತ್ತಿರುವ ಪರಿಸ್ಥಿತಿಗಳಲ್ಲಿ ಕೆಲಸದ ಸ್ಥಳದಲ್ಲಿ ಸುರಕ್ಷತೆ ಮತ್ತು ಆರೋಗ್ಯವನ್ನು ಖಚಿತಪಡಿಸುವುದು. ಪ್ರಶ್ನೆ 2, ಇತ್ತೀಚೆಗೆ ನಿಧನರಾದ ಸುರ್ಜಿತ್ ಪಾಟರ್ ಯಾವ ಭಾಷೆಯ ಕವಿ? Option A Punjabi, option B Marathi, option C Tamil, option D Telugu. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಪಂಜಾಬಿ. ಪ್ರಶ್ನೆ 3, ಇತ್ತೀಚೆಗೆ ಅಂತಾರಾಷ್ಟ್ರೀಯ ಚೆಸ್ ಒಕ್ಕೂಟ FIDE ಇಂದ ಗ್ರ್ಯಾಂಡ್ ಮಾಸ್ಟರ್ ಪಟ್ಟವನ್ನು ಯಾರಿಗೆ ನೀಡಲಾಗಿದೆ? Option A Vaishali Ramesh Babu, option B Surya Shekhar Ganguly, option C Savita Shri Bhaskar, option D Tania Sachdev. ಇದರ ಸರಿಯಾದ ಉತ್ತರ ಆಪ್ಷನ್ ಎ ವೈಶಾಲಿ ರಮೇಶ್ ಬಾಬು. ಪ್ರಶ್ನೆ 4, ಇತ್ತೀಚೆಗೆ ಯಾವ ಸಚಿವಾಲಯ ಡಿಸೈನ್ ಮತ್ತು ಉದ್ಯಮಶೀಲತೆ ಮೇಲೆ ಸಾಮರ್ಥ್ಯ ವೃದ್ಧಿ CBDE capacity building on design and entrepreneurship ಕಾರ್ಯಕ್ರಮವನ್ನು ಪ್ರಾರಂಭಿಸಿತು? ಆಪ್ಷನ್ ಎ ಶಿಕ್ಷಣ ಸಚಿವಾಲಯ, ಆಪ್ಷನ್ ಬಿ ಹಣಕಾಸು ಸಚಿವಾಲಯ, ಆಪ್ಷನ್ ಸಿ ರಕ್ಷಣಾ ಸಚಿವಾಲಯ, ಆಪ್ಷನ್ ಡಿ ಗೃಹ ವ್ಯವಹಾರಗಳ ಸಚಿವಾಲಯ. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಶಿಕ್ಷಣ ಸಚಿವಾಲಯ. ಕೊನೆಯ ಪ್ರಶ್ನೆ, ಇತ್ತೀಚೆಗೆ ಭಾರತೀಯ ನೌಕಾಪಡೆಯ ಕಾರ್ಯಾಚರಣೆ ನಿಯೋಜನೆಯ ಭಾಗವಾಗಿ ಯಾವ ಭಾರತೀಯ ನೌಕಾಪಡೆ ಹಡಗು ವಿಯೆಟ್ನಾಂಗೆ ಭೇಟಿ ನೀಡಿದೆ? Option A INS Kaveri, option B INS Vikram, option C INS Kiltan, option D INS Veer. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ INS Kiltan. ಧನ್ಯವಾದಗಳು.